ಬಂದಿದ್ರಲ್ಲ ಎಲ್ಲದ್ರು.
ಕಬ್ಬಿನ ಬೆಲೆ ನಿಗದಿಗೋಸ್ಕರ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಎಲ್ಲಾ ತಾಲೂಕಿನಲ್ಲಿ, ವಿಶೇಷವಾಗಿ ಗೋಕಾಕ್ ತಾಲೂಕು ಹಾಗೂ ಮುಡಗಲಿ ತಾಲೂಕಿನಲ್ಲಿ ಇವತ್ತು 9ನೇ ದಿವಸ ನಮ್ಮ ರೈತ ಪ್ರತಿಭಟನೆ, ರೈತ ಹೋರಾಟ ನಡೆದರೂ ಸಹಿತ ಬೀದಿಯಲ್ಲಿ, ಹಾದಿಯಲ್ಲಿ, ರಸ್ತೆಯಲ್ಲಿ ಊಟ, ತಿಂಡಿ, ವಸ್ತಿ ಎಲ್ಲ ಅಹೋರಾತ್ರಿ ಪ್ರತಿಭಟನೆ ಮಾಡಿದ್ರು ಸಹಿತ ಸರ್ಕಾರ ನಮ್ಮ ಬೇಡಿಕೆ ಏನಂದ್ರ 3500 ರೂಪಾಯಿ ಒಂದು ಟನ್ ಕೊಡಂತೇಳಿ ನಮ್ಮ ಬೇಡಿಕೆ ಇದೆ. ಇದು ಸರ್ಕಾರ ಒಂದು ಚೂರುನು ಇದಕ್ಕ ಲಕ್ಷ ಕೊಡ್ತಾ ಇದ್ದಿಲ್ಲ, ಬಹಳ ವಿಳಂಬ ಮಾಡತೈತಿ. ಇಲ್ಲ ನಮಗ್ 3200 ಆಕೈತಿ ಅಂತಾರ, 3500ನು ಆಗಿಲ್ಲ ಅಂತಾರ. ಪಕ್ಕದ ರಾಜ್ಯದಲ್ಲಿ ಹಾಗೂ ವಿವಿಧ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಭಾರತ ದೇಶದಲ್ಲಿ ಅದ, ಉತ್ತರ ಕರ್ನಾಟಕ, ಉತ್ತರ ಭಾರತದಲ್ಲಿ ಒಂದಷ್ಟು ಪಂಜಾಬ್, ಹರಿಯಾಣ, ದೆಹಲಿ ಆ ರಾಜ್ಯದಲ್ಲಿ ಆ ಫ್ಯಾಕ್ಟರಿ ಮಾಲಕರು ಅದನ್ನು ನಮ್ಮ ಭಾರತ ದೇಶದವ್ರು ನಡೆಸ್ತಾರ, ನಮ್ಮ ರಾಜಕಾರಣ ಮಾಲಕರು ಅದಾವ. ಅವರು 4500, 5000ವರೆಗೂ ಕೊಡ್ತಾರ. ಈ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ನಮ್ಮ ರಾಜಕಾರಣಿಗಳು, ನಮ್ಮ ಫ್ಯಾಕ್ಟರಿ ಮಾಲೀಕರು 3500ನು ಕೊಡಕ್ಕಾಗಂಗಿಲ್ಲ, 3200 ಅಂತೇಳಿ ನಮ್ಮ ಜಿಲ್ಲಾಧಿಕಾರಿ ಅವರ ಮುಖಾಂತರ ಬಂದು ಹೇಳಿದ್ರು. ಇದು ಬಹಳ ತಪ್ಪು, ಇದು ರೈತರಿಗೆ ಬಹಳ ಅನ್ಯಾಯ ಆಕತಿ. ಯಾಕಂತಂದ್ರೆ ಈ ತರ ಇವರು ನಮಗೆ ರೈತರಿಗೆ ನಷ್ಟ ಮಾಡತಾರ, ಇಷ್ಟು ನಿಷ್ಕಾಳಜಿ ಮಾಡತಾರ, ಇದು ಗುರ್ತಾಂಗಿಲ್ಲ. ಇನ್ನು ಒಂದಷ್ಟು ರಾಜಕಾರಣಿಗಳು 4500 ರೂಪಾಯಿ ನೀವು ನಮಗ್ ಕೊಡ್ರಿ, ನಾವು ನಿಮ್ಗೆ ಫ್ಯಾಕ್ಟರಿ ಬಿಟ್ಟು ಕೊಡ್ತಾವ ಅಂತಾರ. ಇದು ಒಂದು ಕಿಲೋ ಸಕ್ಕರೆ ರೇಟ್ ಎಷ್ಟೈತಿ? 48 ರೂಪಾಯಿ ಐತಿ. ಒಂದ್ ಕಬ್ಬಿನ ಬೆಲೆ ಒಂದು ಕಿಲೋ ಎಷ್ಟು ರೇಟ್ ಆಕೈತಿ ಅವರ ಲೆಕ್ಕ ಮಾಡಿ ಹೇಳಿ. ಇಲ್ಲಪ್ಪ ಅಂದ್ರ ನಮ್ಮ ರೈತ ಸಂಘಟಕ ಎಲ್ಲ ಫ್ಯಾಕ್ಟರಿ ಬಿಟ್ಟು ಕೊಡ್ಲಿ, ನಾವು ನಡ್ಸೋದ್ ನಮ್ಗೆ ತಾಕತ್ತೈತಿ, ಅದು ನಮಗೆಲ್ಲ ನಾವು ಲೆಕ್ಕ ಮಾಡ್ತೇವೆ. ಯಾಕಂತಂದ್ರ ಒಂದು ಫ್ಯಾಕ್ಟರಿ ಮಾಲಕಗ ಅವ್ರೇನು ಪುಕ್ಕಟ್ಟು ಮಾಡಂಗಿಲ್ಲ. ಸರ್ಕಾರದಿಂದ 200ರಿಂದ 300 ಕೋಟಿ ರೂಪಾಯಿ ಸಾಲ ತಗೊಂಡು ಫ್ಯಾಕ್ಟರಿ ಮಾಡ್ತಾರ ಅವ್ರ. ಏನ್ ನಮ್ಮಂಗ ಸಾಲ ಎಲ್ಲಾರ ಬ್ಯಾಂಕ್ನಾಗ 5,000, 10 ಲಕ್ಷ, 1 ಲಕ್ಷ 51 ಕೋಟಿ ರೂಪಾಯಿ ಸಾಲ ತಗೊಂಡು ಫ್ಯಾಕ್ಟರಿ ನಡ್ಸಂಗಿಲ್ಲ. ಸರ್ಕಾರ ಅವ್ರಿಗೆ ಸಹಕಾರ ಇದೆ. 200ರಿಂದ 300 ಕೋಟಿ ರೂಪಾಯಿ ತಗೊಂಡು ಅವರು ಫ್ಯಾಕ್ಟರಿ ನಡೆಸ್ಕ್ಯಾಸ ಈಗ 4000 ರೂಪಾಯಿ ಆಗಿಂಗಿಲ್ಲ, 3500 ರೂಪಾಯಿ ಆಗಿಲ್ಲಪ್ಪ ಅಂತಂದ್ರ ಲೆಕ್ಕ ಅವ್ರು ಹೆಂಗ್ ತೋರಿಸ್ತಾರ? ಕೆಟ್ಟ ಉತ್ಪನ್ನ, ಉಪ ಉತ್ಪನ್ನ ಎಷ್ಟು ಬರ್ತಾವ? ನಾವು ನಮ್ಮ ರೈತರ ಪದೇ ಪದೇ ನಾವು ಪ್ರತಿಭಟನೆ ನಾವು ಪ್ರತಿಯೊಬ್ರು ನಮ್ಗೆ ಮುಖಂಡರು ಹೇಳಕತ್ತಾರ, ಆದ್ರೂ ಅದಕ್ಕೆ ಲೆಕ್ಕ ಕೊಡಕತ್ತಾ ಇರಲ್ಲ. ಬರೀ ಒಂದು ಸ್ಪಿರಿಟ್ ಆಗಲಿ, ಅದರಿಂದ ಬರುವಂತ ಮೊಲಾಸಿಸ್ ಆಗಲಿ, ಅದೊಂದು ಒಂದು ಸಕ್ಕರೆ, ಒಂದು ಟನ್ ಸಕ್ಕರೆ ಅವ್ರು ಅದನ್ನ ಖರ್ಚು ಮಾಡಿದ್ರ, ಅದನ್ನ ಅವ್ರ ನುರಿದ್ರ ಎಷ್ಟು ಸಕ್ಕರೆ ಬರ್ತೈತಿ? 125 ಕಿಲೋ ಬರ್ತೈತಿ. 125 ಕಿಲೋ ಬಂದ್ರ ಎಷ್ಟು ಅಮೌಂಟ್ ಆಯ್ತು? ಅದನ್ನ ಅವರೇ ಲೆಕ್ಕ ಮಾಡ್ಲಿ, ನಾವು ರೈತರು ಮಾಡೋದು ಬೇಡ. ಪ್ರತಿಯೊಂದು ನಮ್ಮ ಲೆಕ್ಕದಲ್ಲಿ ನಮ್ಮ ಪ್ರತಿಭಟನೆಯನ್ನು ಅವರು ಹಿಂಗ ಹತ್ತಲಿಕ್ಕೆ ಪ್ರಯತ್ನ ಮಾಡ್ತಾರ. ನಮಗ ಈ 9ನೇ ದಿವಸದಲ್ಲಿ ಬಂದ್ರು ಸಹಿತ ವಿಶೇಷವಾಗಿ ಇಲ್ಲ ನಿಮ್ಗೆ ಸಾಯಂಕಾಲ ಹೇಳ್ತೇವೆ, ನಾಳೆ ಹೇಳ್ತೇವೆ, ಮುಂಜಾನೆ ಹೇಳ್ತೇವೆ ಅಂತೇಳಿ 9 ದಿವಸ ನಮ್ಮನ್ನು ದಾಟಿಸ್ರು. ನಿನ್ನೆ ಬಂದು ನಮಗ ಶಿವಾನಂದ ಪಾಟೀಲ್ ಅವರು ಬೆಳಗಾವಿ ಜಿಲ್ಲೆಗೆ ಬಂದಿದ್ರು. ನಮ್ಮ ಗೋಕಾಕ್ ಮೂಡಲಗಿ ಹತ್ತಿರ ನಮ್ಗೆ ಬಂದು ನಮ್ಮ ರೈತ ಮುಖಂಡರಿಗೆ ಭೇಟಿ ಆದ್ರು. ಏ ಇಲ್ಲ, ನಾವು ಮಾಡ್ತೇವೆ, ಅವಕಾಶ ಟೈಮ್ ಕೊಡಂದಾರ. ಆದ್ರೂ ನಾವು ಬೆಳಗಾವಿ ಶಹರ ನೋಡಿ ಇವತ್ತು ನಾವು ಕರೆ ಕೊಟ್ಟಿದ್ದೀವಿ. ಅದು ರಾತ್ರಿವರೆಗೆ ನಮಗ ಏನು ಬರ್ಲಿಲ್ಲ. ಇವತ್ತು 12 ಗಂಟೆ 1 ಗಂಟೆ ಅಂತ ಹೇಳಿದಾರ. ಇವತ್ತು ನಮಗೆ ಸಾಯಂಕಾಲ ಒಳಗೆ ಆಗಲಿಲ್ಲಪ್ಪ ಅಂತಂದ್ರ ಇನ್ನು ನಾವು ಬರೋ 2-3 ದಿವಸದಲ್ಲಿ ತೀವ್ರವಾಗಿ ಬೆಳಗಾವಿ ಶಹರವನ್ನು ಬಂದ್ ಮಾಡ್ತೇವೆ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡ್ತೇವೆ. ಈಗ ನಮ್ಮ 3500 ರೂಪಾಯಿ ನಾವು ಅಷ್ಟೇ ಕೇಳತ್ತೇವೆ. ಇದೇ ನಮ್ಮ ಪಕ್ಕದ ಮಹಾರಾಷ್ಟ್ರದಲ್ಲಿ ಅವರು 3700 ರೂಪಾಯಿ ಬೇಡಿ ಕೊಟ್ಟು ಗ್ಯಾಸ್ ನೀವು ತಗೊಂಡ್ ಹೋಗ್ರಿ ಅಂತ ಅಂತಾರ. ಅವ್ರ ಹೆಂಗಂತಾರ, ಅವರೇ ರಾಜಕಾರಣಿಗಳು, ಅವರೇ ಅವ್ರ ಉತ್ತರ ಕೊಡ್ಲಿ, ಅವರೇ ಮಾಡ್ಕೊಳ್ಳಿ. ನಮ್ಮ ರೈತರಿಗೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಳ್ಳಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ನಾ ಕೇಳ್ಕೊತೇನೆ. ಸುರೇಶ್ ಪರ್ಗಣ್ಣ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.